ಶುರುವಾಗಿದೆಯಾ?
ಬಂಧುಗಳೇ ನಮಸ್ಕಾರ. ಇದು ಆಲೂರು ಪೊಲೀಸ್ ಠಾಣೆ ನೋಡ್ಬೋದು. ಈಗ ಹಾಸನ ಜಿಲ್ಲಾ ಸಮಿತಿಯವರು ಮತ್ತೆ ಪದಾಧಿಕಾರಿಗಳೆಲ್ಲ ಪೊಲೀಸ್ ಠಾಣೆಗೆ ಭೇಟಿ ಕೊಟ್ಟಿದ್ದಾರೆ. ಏನು ವಿಚಾರವಾಗಿ ಭೇಟಿ ಕೊಟ್ಟಿದ್ದಾರೆ ಅಂತ ಹಾಸನ ಜಿಲ್ಲಾ ಮುಖಂಡರಾದ ರಮೇಶ್ ಬೂನಳ್ಳಿ ಅವರು ಮಾತಾಡ್ತಾರೆ. ಒಂದೆರಡು ನಿಮಿಷ ಸರ್, ಅದೇನು ವಿಚಾರವಾಗಿ ಬಂದಿದ್ದೀರಾ? ಮಾತಾಡಿ.
ಸರ್, ಕಳೆದ 2-3 ದಿನದ ಕೆಳಗಡೆ ರಂಗನಾಥ್ ಅಂತ ನಮ್ಮ ಜಿಲ್ಲಾ ಮುಖಂಡರಿದ್ದಾರೆ, ಸೀನಿಯರ್ ಸಿಟಿಜನ್, ಸುಮಾರು 70 ವರ್ಷ ವಯಸ್ಸಿನವರು.
ಓಕೆ ಓಕೆ.
ಅವ್ರ ಗ್ರಾಮದಲ್ಲಿ, ಕಾಟಳ್ಳಿ ಅನ್ನೋ ಗ್ರಾಮದಲ್ಲಿ ಒಂದು ಶಿವಲಿಂಗವನ್ನ ತಳಗಡೆ ನಿಧಿ ಇದೆ ಅನ್ನೋ ಆಸೆಗೋಸ್ಕರ ಆ ಜಾಗವನ್ನ ಅಲ್ಲಿ ತೆಗಿತಾರೆ ರಾತ್ರೋರಾತ್ರಿ. ಇವರು ತುಂಬಾ ತಿಂಗಳಾನ್ಗಟ್ಲೆ, ವರ್ಷಾನುಗಟ್ಲೆಯಿಂದ, ನೂರಾರು ವರ್ಷಗಳಿಂದ ಪೂಜೆ ಮಾಡ್ಕೊಂಡ್ ಬಂದಿರೋಂತ ಒಂದು ದೇವಸ್ಥಾನ ಅಳಿದು ಉಳಿದು ಬರೀ ಲಿಂಗ ಮಾತ್ರ ಉಳ್ಕೊಂಡಿರುತ್ತೆ. ಆ ಜಾಗವನ್ನ ಇವರು ರಾತ್ರೋರಾತ್ರಿ ತೆಗೆದಿರೋದ್ರ ಬಗ್ಗೆ ಅನುಮಾನಗೊಂಡಂತ ನಮ್ಮ ರಂಗನಾಥ್ ಅವರು ಆ 112 ಫೋನ್ ಮಾಡ್ತಾರೆ. 112 ಫೋನ್ ಮಾಡಿದಾಗ ಅಲ್ಲಿ ಬಂದು ವಿಚಾರಿಸಲಾಗಿ ಜಯಮ್ಮ ಶಿವಣ್ಣ ಮನೆ ಅಂತ ಹೇಳ್ಬಿಟ್ಟೇನೋ ಅವ್ರು ಸಂಬಂಧಪಟ್ಟಂತ ಜಾಗ ಆಗಿರುತ್ತದು. ಆದ್ರೂ ಅದರ ಸಮಸ್ಯೆ ಏನಿದೆ ಅಲ್ಲಿಗೆ ಆಯ್ತು. ಆಮೇಲೆ ಅವರು ಸ್ಟೇಷನ್ಗೆ ಬನ್ನಿ ಅಂತ ಹೇಳ್ಬಿಟ್ಟು ಅಲ್ಲಿ ಮಾಹಿತಿ ಕೊಟ್ಟು ಹೋಗ್ತಾರೆ. ಸ್ಟೇಷನ್ಗೆ ಇವರೆಲ್ಲ ಬಂದು ಈ ತರ ಆಗಿದೆ ಸರ್ ಅಂತ ವಿಚಾರಗಳನ್ನ ತಿಳಿಸಿ ಮತ್ತೆ ಮನೆಗೆ ಹೋದಂತ ಸಂದರ್ಭದಲ್ಲಿ ಇವ್ರೇನ್ ಮಾಡ್ತಾರೆ, ಅವರ ಹೆಂಡತಿ ಯಾರೋ ಜಯಮ್ಮ ಅನ್ನೋರು ಮತ್ತಿನ್ ಇತ್ಯಾದಿ ಜನಗಳು ಅವರೆಲ್ಲ ಇವರು ವಯಸ್ಸಲ್ಲಿ ತುಂಬಾ ಹಿರಿಯರಿದ್ದಾರೆ. ಇವ್ರನ್ನ ಹಿಡಿದು ಎಳೆದಾಡಿ ಇವ್ರನ್ನ ಅವಮಾನ ಪಡಿಸುವಂತದೇ, ನಮ್ದು ಇಷ್ಟ ನಮ್ಮ ಜಾಗ ನೀನೇ ಅವನ ಕೇಳಕ್ಕೆ, ನಾವು ತಳಗಡೆ ಚಿನ್ನನಾರ ತಗತೀವಿ ಪನ್ನನಾರ ತಗತೀವಿ, ನೀನೇ ಅವನಯ್ಯ ನೀನು, ಹಂಗೆ ಹಿಂಗೆ ಅಂತ ತುಂಬಾ ದೌರ್ಜನ್ಯ ಮಾಡಿ ತುಂಬಾ ಕೆಟ್ಟ ಕೆಟ್ಟದ ರೀತಿಯಲ್ಲಿ ನಮ್ಮ ನಾಯಕರ ಮೇಲೆ ಅದು ಅವಮಾನವನ್ನು ಮಾಡಿರ್ತಾರೆ. ಈ ಅವಮಾನ ಮಾಡಿರ್ತಕ್ಕಂಥದನ್ನ ನಾವು ಇಲ್ಲಿ ಸಿಟಿ ಏನು ಆಲೂರು ಪೊಲೀಸ್ ಠಾಣೆಗೆ ನಾವು ದೂರನ್ನ ಕೊಡ್ಲಿಕ್ಕೆ ಅಂತ ಇಲ್ಲಿ ಬರ್ತೇವೆ. ಇಲ್ಲಿ ದೂರನ್ನ ಇವರು ಸಂಪೂರ್ಣವಾಗಿ ದೂರು ಕೊಡ್ತಾರೆ. ಇದನ್ನ ಈ ಪೊಲೀಸ್ನಲ್ಲಿ ಯಾವ ರೀತಿ ಮುಚ್ಚಿ ಹಾಕಿದ್ದಾರೆ ಅನ್ನೋದನ್ನ ನಾನು ಸ್ಪಷ್ಟಪಡಿಸ್ತೇನೆ.
ಹಾಂ,
ಇವರು ಇಲ್ಲಿ ಇವ್ರ ಜೊತೆಗೆ ಇನ್ನೊಬ್ಬ ಹುಡುಗಂಗೆ ಅಲ್ಲೇ ಆಗಿರುತ್ತೆ. ಅವ್ರ ಹೆಸರೇನು?
ವಿಜಯ್ ಕುಮಾರ್.
ವಿಜಯ್ ಕುಮಾರ್ ಅನ್ನೋನಿಗೆ ಒಂದ್ ಸೆಕೆಂಡ್ ಹೇಳ್ಬಿಡ್ತೀನಿ.
ಈಗ ಒಂದ್ ಸೆಕೆಂಡ್ ಇಂಟರ್ಫಿಯರ್ ಆಗ್ತೀನಿ. ಈಗ ನೋಡ್ಬೋದು, ಈಗ ಲೈವ್ ನಲ್ಲಿ ಈಗ ರಂಗನಾಥ್ ಸರ್, ತಮ್ಮ ವಯಸ್ಸೇನು ಸರ್?
ನಮ್ಮೊಂದು ಹೆಚ್ಚು ಕಡಿಮೆ 70 ಹತ್ರ ಆಗುತ್ತಾ ಬರ್ತಾ ಇದೆ.
70. ಸಮಾಜಕ್ಕೋಸ್ಕರ ಈಗ ಇವರು ಪ್ರಶ್ನೆ ಮಾಡಿರುವಂತದ್ದು ಸಮಾಜದ ಒಳಿತಿಗಾಗಿ. ಇವ್ರ ಮೇಲೆ ಹಲ್ಲೆ ಮಾಡ್ತಾರಂದ್ರೆ ಅಂತಹ ಕಿಡಿಗೇಡಿಗಳು ಉಗ್ರಗಾಮಿಗಳಿಗಿಂತ ಕಡೆ. ಸರ್ ಮುಂದುವರಿಸಿ.
ಈ ರೀತಿ ಇರುವಂತ ಸಂದರ್ಭಗಳಲ್ಲಿ ಈ ಪೊಲೀಸ್ ಏನ್ ಮಾಡ್ತಾರೆ, ಆ ಹುಡುಗ ಆಲ್ರೆಡಿ ಅಯ್ಯೋ ಪೊಲೀಸ್ ಎಂತದ ಕೇಸ್ ಏನು ಬೇಡಪ್ಪ ಅತ್ಲಾಗಿ ನಮಗೆ ಯಾಕೆ ಹೆಂಗೋದ ರಾಜ ಹೋಗ್ಬಿಡ್ತೀನಿ ಬೇಡ ಬೇಡ ಅಂತೇಳಿ ಏನೋ ಒಂದು ನಾಕಾಸ್ ಇಸ್ಕೊಂಡು ಆ ತರದಲ್ಲಿ ಯೋಚನೆಯಲ್ಲಿ ಇದ್ದಂತ ವ್ಯಕ್ತಿನ ಯಾರೋ ಒಬ್ರು ಮಾತ್ರ ಅಲ್ಲೇ ಮಾಡಿದ್ದಾರೆ ನಂಗೆ ಆತನ ಮಾತ್ರ ಕಂಪ್ಲೇಂಟರು ಆ ತರ ಮಾಡ್ಕೊಂಡು ನೋಡಿ. ಇವ್ರು ಕಂಪ್ಲೇಂಟ್ ಕೊಟ್ಟಿದ್ದನ್ನ ಯಾವುದೇ NCR ಅಲ್ಲಿ ಸೇರಿಸಿಲ್ಲ, FIR ಸೇರಿಸಿಲ್ಲ, ಏನು ಸೇರಿಸಿಲ್ಲ. ಇವ್ರಿಗೆ ಬೇಕಾದಂಗೆ ತಿರ್ಚಿದ್ದಾರೆ ಇದನ್ನ. ನಾವಿಲ್ಲಿ ಕೇಳಲಿಕ್ಕೆ ಬಂದಿರತಕ್ಕಂಥದ್ದು, ಇಲ್ಲಿ ಈಗ ಇವರು ಯಾರು ಇನ್ಸ್ಪೆಕ್ಟರ್ ಇದ್ದಾರೆ ಅವ್ರನ್ನ ನಾವೀಗ ವಿಚಾರ ಮಾಡ್ತೀವಿ. ನಾವು ಜಿಲ್ಲಾ ಮುಖಂಡರು ಒಬ್ಬರ ಇಬ್ಬರು ನಾವು ಒಳಗಡೆ ಹೋಗಿ ವಿಚಾರ ಮಾಡ್ತೇವೆ. ಇಲ್ಲಿ ಏನಕ್ಕೆ ಈ ಇವ್ರ ಕಂಪ್ಲೇಂಟ್ ಅನ್ನ ತಿರುಚಲಾಗಿದೆ
ಸರ್ ನಿಮ್ಗೆ ಏನಾಗ್ಬೇಕು ಸರ್ ಈಗ? ಏನು ನಿಮ್ಮ ಬೇಡಿಕೆ?
ಸರ್? ನಮ್ದು ಇಷ್ಟೇನೆ. ಇವರು ಹಿರಿಯ ನಮ್ಮ ಪಕ್ಷದ ಮುಖಂಡರಿದ್ದಾರೆ, ಮತ್ತೆ ಆ ಗ್ರಾಮದ ಸುತ್ತಮುತ್ತ ಹೋರಾಟ ಮಾಡ್ಕೊಂಡಿದ್ದಾರೆ.
ಓಕೆ
ನಮಗೆ ಆಗ್ಬೇಕಾಗಿರೋದು ಇಷ್ಟು, ಇವ್ರು ಕೊಟ್ಟಂತ ಕಂಪ್ಲೇಂಟ್ ಅನ್ನ ಈ ಪೊಲೀಸ್ನವರು ತಿರುಚಿ ಇವ್ರಿಗೆ ಬೇಕಾದಂತೆ ಬರ್ಸ್ಕೊಳ್ಳೋ ಅಂತದ್ದು ನಿಜ. ಇದೊಂದು ನಮ್ಮ ಸಮಾಜ ಘಾತಕ ಕೆಲಸ ಇದು. ಇವ್ರು ಏನ್ ಕಂಪ್ಲೇಂಟ್ ಮಾಡ್ತಾರೆ?
ಅಂದ್ರೆ ಪೊಲೀಸ್ ಠಾಣೆಗಳು ಇದು ಸತ್ಯಮೇವ ಜಯತೆ ಅನ್ನೋ ಟ್ಯಾಗ್ಲೈನ್ ಒಂದಿಗೆ ಕೆಲಸ ಮಾಡುತ್ತೆ. ಅದು ಅಂದ್ರೆ ಅದೆಲ್ಲ ಸುಳ್ಳು ಅಂತ ನೀವ್ ಹೇಳ್ತಿದ್ದೀರಾ?
ಇಲ್ಲ ಇಲ್ಲ, ಅದೆಲ್ಲ ಇಲ್ಲ, ಅದೆಲ್ಲ ಇಲ್ಲ, ಅದೆಲ್ಲ ಸುಳ್ಳು, ಅದೆಲ್ಲ ಸುಮ್ಮನೆ ಬೂಟಾಟಿಕೆಯಾಗಿ ಏನೋ ಹಿಂದಿನ ಕಾಲದಲ್ಲಿ ಏನೋ ಮಾಡಿದ್ದಾರೆ, ಅದಿದ್ದಾರೆ. ಈಗಲೂ ಇರೋರು ಎಷ್ಟಾಯ್ತು, ಎಷ್ಟು ಕೀಳ್ಬೇಕು, ಎಷ್ಟು ತಿನ್ಬೇಕು ಅನ್ನೋದ್ರ ಕಡೆ ಓಡ್ತಾ ಇದ್ದಾರೆ. ನಾವೀಗ ಒಂದು ಕಂಪ್ಲೇಂಟ್ ಇವ್ರು ತಗೊಂಬಂದ್ರು, ಅವರೇ ಚಿನ್ನಕ್ಕೋಸ್ಕರ ಹಾಕ್ತಿದ್ದಾರೆ, ಒಳ್ಳೆ ದುಡ್ಡು ಆಗುತ್ತೆ, ಇದನ್ನ ಹೆಂಗ ಮುಚ್ಚಾಕಿದ್ರೆ ಎಷ್ಟು ದುಡ್ಡು ಸಿಗುತ್ತೆ ನನಗೆ, ಆ ಯೋಚನೆಯಲ್ಲಿ ಇದಾರೆ ಹೊರತು ಇವ್ರು ಕಂಪ್ಲೇಂಟ್ ಸೇರಿಸಿಲ್ಲ. ನೋಡಿ, ಇವ್ರು ಯಾವ ತರ ಬುದ್ಧಿವಂತಿಕೆಯಿಂದ ಮಾಡಿದ್ದಾರೆ ಅಂದ್ರೆ ಅವ್ನು ಬೇಡ ಅಂತ ಹೋಗೋನನ್ನ ಇಲ್ಲಿ ತಂದು ಸೇರಿಸಿದ್ದಾರೆ. ಇರ್ಲಿ ಪ್ರಕಾಶ್ ಅವರೇ, ನೀವು ಇಲ್ಲಿ ಇವ್ರ ಹತ್ರ ಮಾತಾಡ್ತಾ ಇರಿ. ನಾವು ಮತ್ತೆ ಮಧು ಸರ್, ನಾವು ಒಳಗೋಗ್ಬರೋಣ? ಹಾ, ನೀವು ಬೇಡ ಬೇಡ, ಇರ್ಲಿ, ಅವರು ಮುಂದುವರಿಲಿಲ್ಲ ಅಂದ್ರೆ ಕೇಳೋಣ.
ಲೈವ್ ನಲ್ಲೇ ಹೋಗೋಣ.
ನೀವು ಇಲ್ಲೇ ಇರಿ, ನಾವು ಇದ್ರ ಬಗ್ಗೆ ವಿಚಾರ ಮಾಡ್ಕೊಂಡ್ ಬರ್ತೀವಿ.
ಓಕೆ
ಹಾ, ಅವ್ರಿಗೆ ಕೊಡಿ, ಅವ್ರು ಮಾತಾಡ್ತಾ ಇರಲಿ, ಕೊಡಿ ಅವ್ರಿಗೆ ಫೋನ್.
ಬಂಧುಗಳೇ, ನಮಸ್ಕಾರ. ನೀವು ಬೆಂಗಳೂರಿನಲ್ಲಿ ಹೋದ್ರೆ DG ಮತ್ತೆ IGP ಕಚೇರಿಯಲ್ಲಿ ದೊಡ್ಡದಾಗಿ ಹಾಕಿದ್ದಾರೆ, ಸದಾ ನಿಮ್ಮ ಸೇವೆಯಲ್ಲಿ ಅಂತ ಹಾಕಿದ್ದಾರೆ ಹೆಡ್ ಕ್ವಾರ್ಟರ್ಸ್ ಅಲ್ಲಿ. ಬೆಂಗಳೂರಿನ ನೃಪತುಂಗ ರಸ್ತೆಯಲ್ಲಿ ನೀವು ಕಾಣ್ಬೋದು. ಕಳ್ಳರು, ಲೂಟಿಕೋರರು, ದಗಲ್ಬಾಜಿಗಳ ಪರವಾಗ ಇಲ್ಲ ಜನರ ಪರವಾಗ ಅಂತ ಪೊಲೀಸ್ ಠಾಣೆಗಳು ಗೊತ್ತಾಗಬೇಕು. ಈಗ ಆ ವಿಚಾರವಾಗಿ ದೂರ ರಂಗನಾಥ್ ಸರ್, ಹಿರಿಯ ನಾಗರಿಕರು ಮತ್ತೆ ಸಮಾಜಮುಖಿ ಹೋರಾಟಗಳನ್ನ KRS ಪಕ್ಷದ ಮುಖಂಡರು.
ನೀವು ಇಲ್ಲಿ ಒಂದ್ ಕಡೆ ಕುತ್ಕೊಂಡು ಇಲ್ಲಿ ಇದು ಕಂಟಿನ್ಯೂ ಮಾಡಿ, ನಾವು ಒಳಗಡೆ ಮಾತಾಡ್ಕೊಂಡ್ ಬರ್ತೀನಿ. ನೀವು ಅವ್ರಿಗೆ ಕೊಡಿ ಸರ್ ಫೋನ್, ಫೋನ್ ಅವ್ರಿಗೆ ಕೊಡಿ, ಬನ್ನಿ ನೀವು ಅವ್ರಿಗೆ ಕೊಡಿ, ಕೊಡಿ ಸರ್ ಅವ್ರಿಗೆ.
ಇಲ್ಲ,
ಬೇಡ ಬೇಡ ಬೇಡ, ಇಟ್ಕೊಳ್ಳಿ, ನೀವು ಮಾತಾಡ್ತಾ ಇರಿ ಮಧು ಅವರೇ.
ಅವರು ಬಂದು ಹೊರಗಡೆ ತಣದ ತಾತಾರೆ. ಜಗಣ್ಣವ್ರೆ, ನಿಮ್ಮ ಅಭಿಪ್ರಾಯ ಏನು ಇದಕ್ಕೆ? ಅದು ಪುರಾತನವಾದ ಹಿಂದೂ.
ಪುರಾತನ ದೇವರು ಲಿಂಗ ಅಂದಮೇಲೆ ಅದು ಇದಕ್ಕೆ ಮುಜರಾಯಿ ಇಲಾಖೆಗೆ ಸೇರಬೇಕು.
ಹ್ಮ್ ಹಾ
ಅಲ್ಲಿಂದ ಹೋಗಿ ನಮ್ಮ ಹಾಸನ ಮಹಾರಾಜ ಪಾರ್ಕಿನಲ್ಲಿರೋ ಪುರಾತತ್ವ ಇಲಾಖೆಯ ಝೂಗೆ ಸೇರಬೇಕು, ವಸ್ತು ಪ್ರದರ್ಶನಾಲಯಕ್ಕೆ ಸೇರಬೇಕು.
ಹ್ಮ್ ಹ್ಮ್ ಹ್ಮ್
ಇದನ್ನು ತಗೊಂಡೋಗಿ ಮನೆಗಿಟ್ಕೊಳ್ಳೋ ಅಂತ ಅಧಿಕಾರನ ಪೊಲೀಸರು ಮಾಡಿದ್ದಾರೆ ಅಂದರೆ ಇದ್ರ ಬಗ್ಗೆ ಏನು ಹೇಳಬೇಕು ಅಥವಾ ಪೊಲೀಸರು ಯಾವ ಕೆಲಸ ಮಾಡ್ತಾರೆ ಅನ್ನೋದನ್ನು ಪ್ರಶ್ನಿಸಬೇಕು.
ಹ್ಮ್ ಅದನ್ನ ಕೀಳ್ಬೇಕಾದ್ರೆ ಏನಾರು ಪ್ರೊಸೀಜರ್ಗಳಿರುತ್ತಾ? ಈಗ ಒಂದು ಲಿಂಗನ ಕೀಳ್ಬೇಕು ಅಂದ್ರೆ ಏನಿರುತ್ತೆ?
ಹೌದು ಹೌದು ಹೌದು, ಅದು ಕೀಳೋದಕ್ಕೆ ಪುರಾತನ ಇಲಾಖೆಗೆ ಮತ್ತು ಮುಜರಾಯಿ ಇಲಾಖೆಗೆ ಅವರು ಮನವಿ ಕೊಡಬೇಕು.
ಹಾ
ಅದು ಯಾರೇ ಪೂಜೆ ಮಾಡ್ತಾ ಇರಲಿ ಅಥವಾ ಯಾರದೇ ಜಾಗದಲ್ಲಿರಲಿ, ನನ್ನ ಜಾಗದಲ್ಲಿರಲಿ ಮತ್ತೊಬ್ಬ ಜಾಗದಲ್ಲಿರಲಿ, ಯಾರ ಜಾಗದಲ್ಲಿ ಇದ್ರೂ ಅದನ್ನು ಇಲಾಖೆಗೆ ಮನವರಿಕೆ ಮಾಡಿ ಇಲಾಖೆಯ ಪ್ರೊಸೀಜರ್ ಪ್ರಕಾರ ಅದನ್ನು ಕೀಳಬೇಕು.
ಹ್ಮ್ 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 ಹ್ಮ್
ಕಿತ್ತ ನಂತರ ಅದನ್ನು ಅವರು ಇಲಾಖೆಯವ್ರು ತಗೊಂಡು ಹೋಗ್ತಾರೆ, ಅವರು ಅದ್ರ ಕೆಲಸ ಮಾಡ್ತಾರೆ. ಎಷ್ಟು ವರ್ಷದ್ದು ಏನು ಅಂತ ಅದನ್ನು ಕಂಡುಹಿಡಿಯೋದು ಇಲಾಖೆಗೆ ಸೇರಿದ್ದು. ಇದನ್ನು ಕಿತ್ತುಬಿಟ್ಟು ನಿಧಿ ಆಸೆ ಕಿತ್ತಿದ್ದಾರೋ ಏನಾಗಿ ಕಿತ್ತಿದ್ದಾರೋ ಅದು ನಮಗೆ ಗೊತ್ತಿಲ್ಲದರ ವಿಚಾರ. ಆದರೆ ಪೊಲೀಸರು ಆ ಪುರಾತನ ವಿಗ್ರಹ ಕೀಳಕ್ಕೆ ಅವಕಾಶ ಮಾಡಿಕೊಟ್ಟಿದ್ದು ಎಷ್ಟು ಸರಿ? ಮತ್ತು ಕೇಸನ್ನು FIR ಯಾಕೆ ಮಾಡಲಿಲ್ಲ? ಅಕಸ್ಮಾತು ಇವರು ಇಷ್ಟಕ್ಕೆ ಕೇಸನ್ನು ಕ್ಲೋಸ್ ಮಾಡಕ್ಕೆ ನೋಡ್ತಿದ್ದಾರಲ್ಲ, ನಿಧಿ ಎಷ್ಟು ಸಿಕ್ಕಿದೆ ಅಂತ ಯಾರಿಗೆ ಗೊತ್ತು? ಅಲ್ಲಿಂದ ಆಳ ಕೀಳ ಅಂಥದ್ದು ಏನಿತ್ತು?
ವಿಗ್ರಹ, ಹಳೆಯ ವಿಗ್ರಹನ ಕೀಳ ಅಂತ ಪರಿಸ್ಥಿತಿ ಏನಿತ್ತು? ಅವ್ರ ಜಾಗದಲ್ಲಿ ಇದ್ದಂತ ಅವ್ರು ಕಿತ್ತು ಎಲ್ಲರೂ ಇಡ್ಬೋದಾ? ಈ ರೀತಿ ಮಾಡೋದು ಅನ್ಯಾಯದ ಕೆಲಸನೇ ಹೊರತು ನ್ಯಾಯಯುತ ಕೆಲಸ ಅಲ್ಲ ಅದು. ಪೊಲೀಸ್ ಇಲಾಖೆಯಿಂದ ಸೂಕ್ತವಾದ ತನಿಖೆ ಆಗಬೇಕು.
ಮತ್ತೆ ಅವ್ರಿಗೆ ಅಲ್ಲೇನೂ ಮಾಡಿದ್ದಾರೆ.
ಹೌದು, ಅಲ್ಲೇನೂ ಮಾಡಿದಾರಂತೆ, ಅಲ್ಲೇನೂ ಮಾಡಿದ್ದಾರೆ.
ಅವರು ವಯಸ್ಸಾದ ವ್ಯಕ್ತಿ ಒಂದು ಎತ್ತದ.
ಏಜ್ ಪರ್ಸನ್ ಆದ್ರಿಂದ ಅವರಿಗೆ ಬೆಲೆ ಕೊಡದಲೆ ಮತ್ತು ಏಜ್ಗೆ ತಕ್ಕಂತೆ ಮಾತಾಡ್ದಲೆ ಭಾಳ ಅವಾಚ್ಯ ಶಬ್ದಗಳಿಂದ ಮಾತಾಡಿದಾರಂತೆ.
ಹ್ಮ್ ಹ್ಮ್
ಭಾಳ ಕೆಟ್ಟ ಕೆಟ್ಟದಾಗಿ ಎಳೆದಾಡಿದ್ದಾರೆ.
ಹ್ಮ್
ಈ ಒಂಥರ ಈ ಬೀದಿ ನಾಯಿನ ಎಳೆದಾಡ್ದಂಗೆ ಎಳೆದಾಡಿದ್ದಾರೆ. ಈ ಥರ ಎಲ್ಲ ಮಾಡೋದು ತಪ್ಪು ಅಂತಲೇ ಎಲ್ಲರೂ ಖಂಡಿಸೋದೇ ಹೊರತು ಯಾರೇನು ಸರಿ ಅಂತ ಹೇಳಲ್ಲ. ಇದು ಪೊಲೀಸ್ ಇಲಾಖೆ ಯಾವ ರೀತಿ ಗಮನ ಹರಿಸ್ತಾರೆ ಇನ್ನು ಮುಂದಕ್ಕೆ ನೋಡೋಣ. ಅದಕ್ಕೋಸ್ಕರ ನಾವು ಬಂದಿದ್ದೀವಿ. ಈಗ ಒಂದು 3 ಜನ ಒಳಗೆ ಹೋಗಿದ್ದಾರೆ. ಅವ್ರು ಏನು ಮಾತಾಡ್ತಾರೆ, ನಮ್ಮ KRS ಪಕ್ಷದವರು ಇನ್ಸ್ಪೆಕ್ಟರ್ ಹತ್ರ ಮಾತಾಡಿ ಹೆಚ್ಚುವರಿ ವಿಚಾರ ತಿಳ್ಕೊಂಡು ಮುಂದುವರೆದು ಬರ್ತಾರೆ. ತದನಂತರ ವಿಚಾರ ಮಾಡೋಣ.
ಧಾರ್ಮಿಕ ಇಲಾಖೆಗಳಿಗೆ ಸರ್ಕಾರದಿಂದ ಅನುದಾನ ಬರ್ತಿದೆ ಅಂತ ಹೇಳ್ಬಿಟ್ಟು ಮಾಹಿತಿ ಇದೆ. ಇದ್ರ ಬಗ್ಗೆ ಏನು ಹೇಳ್ತೀರಾ? ಬರುತ್ತಾ ಅಥವಾ ಬರಲ್ವೋ?
ಬರುತ್ತೆ, ಅದು ಎಲ್ಲಿ ಹೋಗ್ತಾ ಇದೆ ಅಂತ ಗೊತ್ತಾಗ್ಬೇಕಲ್ಲ, ಲೆಕ್ಕಪತ್ರ ಕೇಳಬೇಕಲ್ವಾ?
ಅಲ್ಲ, ಈಗ ನಾನು ಕೇಳ್ತಾ ಇರೋದಂತೂ ರಾಜಕಾರಣಿಗಳು ಚುನಾವಣಾ ಸಮಯದಲ್ಲಿ ಬಂದು ಹಳ್ಳಿಗಳಿಗೆ ನಾನು ನಿಮ್ಮೂರ ದೇವಸ್ಥಾನಕ್ಕೆ ದುಡ್ಡು ಕೊಡ್ತೀನಿ ಅಂತ ಹೇಳ್ತಾರೆ. ಅದು ಸತ್ಯನಾ ಅಥವಾ ಸುಳ್ಳು?
ಅದು ಸತ್ಯನೇ, ಅವ್ರ ಜಾಬಿಂದ ಕೊಡ್ತಾರೋ?
ಅವರು ಜಾಬಿಂದ ಕೊಡೋ ಅಂಥದ್ದು ಇಲ್ಲ ಸರ್ಕಾರದ ಬೊಕ್ಕಸದ ಹಣವನ್ನೇ, ಸಾರ್ವಜನಿಕರ ತೆರಿಗೆ ಹಣನೇ ಅಲ್ಲಿ ಕೊಡೋ ಅಂಥದ್ದು ಅಥವಾ?
ಹೌದು, ಇದುವರೆಗೂ ಎಲ್ಲ ರಾಜಕೀಯ ನಾಯಕರು ದೇವಸ್ಥಾನ ಜೀರ್ಣೋದ್ಧಾರಕ್ಕೆ ಅಂತ ಹಣಕಾಸು ಹಾಕಿರ್ತಾರೆ.
ಹ್ಮ್
ಓ, ಅವ್ರು ಇಷ್ಟು ಕೊಟ್ರು, ಆ MLA ಇಷ್ಟು ಕೊಟ್ರು, ಈ MLA ಇಷ್ಟು ಕೊಟ್ರು ಅಂತ ಹೇಳೋ ಸಾರ್ವಜನಿಕರು ಎಲ್ಲಿಂದ ಕೊಟ್ರಿ ಅಂತ ಯಾರು ಪ್ರಶ್ನೆ ಮಾಡಲ್ಲ. ಯಾವ ದುಡ್ಡು ಕೊಟ್ಟಿದ್ದೀರಿ ಅಂತ ಕೇಳಲ್ಲ. ಇದು ಇಲಾಖೆ ದುಡ್ಡು, ಸರ್ಕಾರಿ ದುಡ್ಡು ಅಥವಾ ನಿಮ್ಮ ಸ್ವಂತ ಹಣನೋ ಏನಿಲ್ಲ, ಒಟ್ಟಲ್ಲಿ ಕೊಟ್ಟರು, ಸಾರ್ವಜನಿಕ ಇಸ್ಕೊಂಡ್ರು, ಕೆಲಸ ಮಾಡಿದ್ರು.
ಜನಗಳಲ್ಲಿ, ಹಳ್ಳಿ ಗ್ರಾಮದ ಪ್ರದೇಶದ ಜನಗಳಲ್ಲಿ ಅವ್ರ ಮನಸ್ಸಲ್ಲಿರೋ ಅಂಥದ್ದು ನಮ್ಮ MLAನೋ ಅಥವಾ ಶಾಸಕರೋ ಜನಪ್ರತಿನಿಧಿನೋ ಕೊಟ್ಟಿದ್ದಾರೆ ಅಂತ.
ಹೌದು,
ಜನವರಿಗೆ ನನಗೆ ತಿಳಿದಿರೋ ಪ್ರಕಾರ 99 ಭಾಗ ಸರ್ಕಾರದಿಂದ ಧಾರ್ಮಿಕ ಇಲಾಖೆಯಿಂದ ಅವರು ತಗೊಂಡು ದೇವಸ್ಥಾನ ಜೀರ್ಣೋದ್ಧಾರಕ್ಕೆ ದುಡ್ಡು ಕೊಡ್ತಿದ್ದಾರೆ ಅಂತ ಇಲ್ಲಿವರೆಗೂ ಯಾರಿಗೂ ಮಾಹಿತಿ ಇಲ್ಲ ಅನ್ನೋದು ಒಂದಿಷ್ಟು ನನಗೆ ಗೊತ್ತಿರೋ ಅಂತ ವಿಷಯ.
ಇಲ್ಲ, ಹೌದು,
ಇದಕ್ಕೆ ನೀವೇನಂತೀರಾ?
ಅದೇನೆ ಇದನ್ನ ತಪ್ಪು ದಾರಿಗೆ ಎಳಿತಾರೆ ಸಾರ್ವಜನಿಕರನ್ನ.
ಹ್ಮ್
ಸಾರ್ವಜನಿಕ ತಪ್ಪು ದಾರಿಗೆ ಎಳೆದು ಸರಿಯಾದ
ಹ್ಮ್
ಸರಿ, ಇದು ಈಗ ಅದೇ ಈಗ ಅದು ಮತ್ತೆ ದೂರನ್ನ
ತಿಳುವಳಿಕೆ ಹೇಳ್ದಲೆ ಜನರಿಗೆ.
ಹಾ
ಬೇರೆ ಹೇಳಿದ್ದಾರೆ, ಹೇಳಿಕೆ ತಗೋತಾ ಇದ್ದಾರೆ.
ಹಾ
ಈಗ ದೂರು ಈಗ ನಮ್ಮ ಪಕ್ಷದ ಮುಖಂಡರ ಮೇಲೆ ಏನೋ ದಬ್ಬಾಳಿಕೆ ಆಗಿತ್ತು, ಹಲ್ಲೆ ಆಗಿತ್ತು, ಹಲ್ಲೆಗೆ ಯತ್ನ ಮಾಡಿದ್ರು.
ಈಗ ಆ ದೂರನ್ನ ಮತ್ತೆ ಅದನ್ನ ಹಾ ಹಾ
ಈಗ ಅದ್ರ ಬಗ್ಗೆ ಈಗ ಮತ್ತೆ ಹೇಳಿಕೆಯನ್ನ ನೀಡಕ್ಕೆ ಬರ್ಕೊಡಕ್ಕೆ ಹೇಳಿದ್ದಾರೆ ರೈಟಿಂಗ್ ಅಲ್ಲಿ. ಈಗ ಅದನ್ನ ಕೊಡ್ತಾ ಇದೀವಿ.
ಹಾ.
ಲೈವ್ ನ ಎಂಡ್ ಮಾಡಿ ನೆಕ್ಸ್ಟ್ ಮುಂದೆ.